ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ವಿಪಾಸನಾ ಕೋರ್ಸನ್ನು ಮುಗಿಸಿಕೊಂಡು ವಾಪಸ್ ಬಂದಿದ್ದಾರೆ ಅರವಿಂದ ಕೇಜ್ರಿವಾಲ್. ಹೋಶಿಯಾರ್ಪುರಕ್ಕೆ ಹೋಗಿದ್ರು, ಪಂಜಾಬದ ಹೋಶಿಯಾರ್ಪುರ. ಯಾವಾಗ ದಿಲ್ಲಿಯಲ್ಲಿ ಇಂಡಿ ಅಲಯನ್ಸ್ನ ಮೀಟಿಂಗ್ ಆಗತ್ತೋ ಅದರ ಮಾರನೇ ದಿವಸ 20ನೇ ತಾರೀಕು ಹೋದಂಥವ್ರು. ನಿಮಗೆ ಗೊತ್ತು, ಇವರಿಗೆ ED ಅವರು ನೋಟಿಸನ್ನು ಕೊಟ್ಟಿದ್ದರು. ಈ ನೋಟಿಸಿನಿಂದ ತಪ್ಪಿಸಿಕೊಳ್ಳಲಿಕ್ಕಾಗಿ ಇಂಥದೊಂದು ತಂತ್ರಗಾರಿಕೆ ಮಾಡಿದ್ದಾರೆ ಅಂತ ಎಲ್ಲ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ರು. ಈಗ ಅವರು ವಾಪಸ್ ಬಂದಿದ್ದಾರೆ. ಮುಂದೆ ಅವರ ನಡೆ ಏನು, ಹೊಸ ವರ್ಷದಲ್ಲಿ ಅವರಿಗೆ ಏನೇನು ಕಾದಿದೆ, ಇದರ ಕುರಿತಾಗಿ ನಮ್ಮ ಇವತ್ತಿನ ವಿವರಣೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಿಂದ ಇವರು ತಪ್ಪಿಸಿಕೊಂಡು ಬಿಡ್ತಾರಾ, ಏನು ಇವರ ಲೆಕ್ಕಾಚಾರ? ನಿಮ್ಗೆ ಈಗಾಗಲೇ ಗೊತ್ತು, ಇವರು ಜನಮತ ಸಂಗ್ರಹ ಮಾಡ್ತಾ ಇದ್ದಾರೆ, ರೆಫರೆಂಡಮ್. ಏನಂತ, ನಾನು ಜೈಲಿನಲ್ಲಿದ್ದು ಸರ್ಕಾರವನ್ನು ನಡೆಸಬಹುದಾ ಎನ್ನುವಂಥ ಒಂದು ಇವರ ತಂತ್ರಗಾರಿಕೆ. ಎರಡನೇದ್ದು, ನಾನು ರಾಜೀನಾಮೆ ಕೊಡಬೇಕಾ ಕೊಡಬಾರ್ದಾ ಅಂತ ಎರಡನೇ ವಿಚಾರ. ಈ ಎರಡರ ಮಧ್ಯೆ ಇವರು ಆಲೋಚನೆ ಮಾಡಿದ್ದೇನು, ಒಳಗಡೆ ಇವರ ಆಂತರ್ಯದಲ್ಲಿರುವಂಥ ವಿಚಾರ ಏನು ಅಂತ ಇವತ್ತು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಷಯ ಇವರು ಅಂದ್ಕೊಂಡಿದ್ದಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟರು ಯಾವ ಹೇಮಂತ್ ಸೊರೇನ್ಗೆ, ಶಿಬು ಸೊರೇನನ ಮಗ, ಜಾರ್ಖಂಡದ ಮುಖ್ಯಮಂತ್ರಿ, 7 ಬಾರಿ ನೋಟಿಸ್ ಕೊಟ್ಟರು ಅವರನ್ನು ಬಂಧಿಸಲಿಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ಅದೇ ರೀತಿ ನನ್ನನ್ನು ಇವರು ಬಂಧಿಸಲಾರರು. ಎಲ್ಲಿವರೆಗೂ ನಾನು ಇದನ್ನು ತಳ್ಳಬೇಕು? ನಾನು ಫೆಬ್ರವರಿ 2ನೇ ವಾರದವರೆಗೂ ಇದನ್ನು ತಳ್ಳಬೇಕು. ಯಾಕೆಂದರೆ ಫೆಬ್ರವರಿ 2ನೇ ವಾರದಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ನೀತಿ ಸಂಹಿತೆ ಜಾರಿಯಾಗತ್ತೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದ ಹಾಗೆ. ಆ ಸಂದರ್ಭದಲ್ಲಿ ಬಂಧಿಸುವುದು ನನ್ನನ್ನು ಕಷ್ಟ. ಆಗ ನನ್ನ ಬಂಧಿಸಿದರೆ ಅದು ರಾಜಕೀಯವಾಗಿ ನನ್ನನ್ನು ಬಂಧಿಸಲಾಗ್ತಾ ಇದೆ ಅನ್ನುವಂಥ ಒಂದು ಪರೋಕ್ಷವಾದಂಥ ಸಂದೇಶ ರವಾನೆ ಆಗತ್ತೆ. ಆದ್ದರಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ನನ್ನನ್ನು ಬಂಧಿಸಬಾರದು ಅಂತ ಅಮಿತ್ ಶಾ ಅವರು ಹೇಳ್ತಾರೆ. ಅಲ್ಲಿಯವರೆಗೂ ನಾನು ತಳ್ಳಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ ಅರವಿಂದ ಕೇಜ್ರಿವಾಲ್. ಹಾಗಾದರೆ ಹೇಮಂತ್ ಸೊರೇನ್ ಅವರಿಗೆ ಬಿಟ್ಟಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಅರವಿಂದ ಕೇಜ್ರಿವಾಲ್ ಅವರಿಗೆ ಬಿಟ್ಟು ಬಿಡ್ತಾರಾ? ಮೊದಲನೇದಾಗಿ ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಯಾವುದೇ ಆರೋಪಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡೋರು ಆರೋಪಿ ಅಂತ ಮಾಡೋಲ್ಲ, ದೋಷಿ ಅಂತ ಮಾಡೋದು. ದೋಷಿ ಯಾರಿದ್ದಾರೆ ಅವರು ಸರೆಂಡರ್ ಆಗಲೇಬೇಕು. ಆಗದೇ ಇದ್ದ ಪಕ್ಷದಲ್ಲಿ ಕೋರ್ಟಿನ ಪರವಾನಗಿಯನ್ನು ಪಡೆದು ಅವರನ್ನು ಬಂಧಿಸುವ ಕೆಲಸವನ್ನು ಅದು ಮಾಡುತ್ತದೆ. ಜನವರಿಯಲ್ಲಿ ಇರುವಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಜೆಂಡಾ ನಮಗಿರುವ ಮಾಹಿತಿಯ ಪ್ರಕಾರ 3 ಜನರನ್ನು ಬಂಧಿಸಲಿದೆ. ಮೊದಲನೇದಾಗಿ ಅರವಿಂದ ಕೇಜ್ರಿವಾಲ್, ಎರಡನೇದಾಗಿ DoraiMurugan. ಯಾರು ಈ DoraiMurugan? DoraiMurugan ತಮಿಳುನಾಡಿನ ಸಚಿವ.
MK Stalin ಅವರ ಸಚಿವ ಸಂಪುಟದಲ್ಲಿರುವಂಥ ಭ್ರಷ್ಟಾತಿ ಭ್ರಷ್ಟ ಸಚಿವ, ಈತನನ್ನು ಬಂಧಿಸುವಂಥ ಎಲ್ಲ ತಯಾರಿಗಳು ನಡೀತಾ ಇದೆ. ಮೂರನೇದಾಗಿ ಸೊರೇನ್, ಈತನನ್ನು ಯಾವುದೇ ಕಾರಣಕ್ಕೂ ಬಂಧಿಸದೇ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ EnforcementDirectorate ತೀರ್ಮಾನ ಮಾಡಿಬಿಟ್ಟಿದೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಈ ಬಾರಿ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭ ಸಾಧ್ಯವಲ್ಲ. ಫೆಬ್ರವರಿವರೆಗೂ ತಳ್ಳಲಿಕ್ಕೆ ಅವರ ಹತ್ರ ಬೇರೆ ಯಾವುದೇ ರೀತಿಯಾದಂಥ ಚುನಾವಣೆಯಾಗಲಿ, ಮತ್ತೆಲ್ಲಿ ಆದರೂ ಪರಾರಿ ಆಗಲಿಕ್ಕಾಗಲಿ ಯಾವುದೇ ರೀತಿಯ ಸಾಧ್ಯತೆಗಳಿಲ್ಲದೆ ಇರೋದರಿಂದ ಮತ್ತು ತಕ್ಷಣದಲ್ಲಿ EnforcementDirectorate ಈ ಕಾರ್ಯಪ್ರವೃತ್ತರಾಗ್ತಾ ಇರೋದರಿಂದ ಅರವಿಂದ್ ಕೇಜ್ರಿವಾಲ್ 3ನೇ ತಾರೀಕು ಏನಾದರೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಚಾರಣೆಗೆ ಹಾಜರಾಗದೆ ಹೋದ ಸಂದರ್ಭದಲ್ಲಿ ಅವರ ಬಂಧನ ಖಚಿತ ಅಂತ ಹೇಳಲಾಗ್ತಾ ಇದೆ. ಕೊನೆಯದಾಗಿ ಇರುವಂಥ ವಾರಂಟ್ ಇದು. ಆ್ಯಕ್ಚುಲಿ ಅವರು 3 ಬಾರಿ ಆದ ತಕ್ಷಣ ಬಂಧಿಸ್ತಾರೆ. ಸುರೇನ್ ಅದು ಹೇಗೆ ಪಾರಾದರು ಅಂತ ನನಗೆ ಇನ್ನೂವರೆಗೂ ಅಚ್ಚರಿ ಆಗ್ತಾ ಇದೆ. ಯಾವ್ಯಾವ ಕಾರಣಗಳನ್ನು ಒಡ್ಡಿ ಅವರನ್ನು ಇಲ್ಲಿವರೆಗೂ ಬಂಧಿಸಲಾಗಿಲ್ಲ ಅನ್ನೋದರ ಕುರಿತು ಅನುಮಾನಗಳು ಉಂಟಾಗ್ತಾ ಇದ್ದಾವೆ. ಆದರೆ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಭಾಳ ಹಳೆಯದಾಗಿರುವುದರಿಂದ, ಎರಡನೇದು ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ತ್ವರಿತಗತಿಯಲ್ಲಿ ವಿಚಾರಣೆಯನ್ನು ಮಾಡಬೇಕು ಮತ್ತು ಫಾಸ್ಟ್ ಟ್ರ್ಯಾಕ್ನಲ್ಲಿ ವಿಚಾರಣೆ ಆಗಬೇಕು ಅಂತ ಈಗಾಗಲೇ ತಾಕೀತು ಮಾಡಿರುವುದರಿಂದಾಗಿ, ಜೊತೆಗೆ ಈಗ ಬಹಳಷ್ಟು ಜನ ಅಪ್ರೂವರ್ಗಳು ಇವರ ಹೆಸರನ್ನು ಹೇಳಿರುವುದರಿಂದಾಗಿ ಇವರ ವಿಚಾರಣೆ ಮಾಡುವುದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಅನಿವಾರ್ಯವಾಗಿದೆ. ಇದೊಂದು ರಾಜಕೀಯ ಸಂಚಂತೂ ಖಂಡಿತವಾಗಿ ಅಲ್ಲ, ಏಕೆಂದರೆ ಇದೊಂದು ದೊಡ್ಡದಾದಂಥ ಮನಿ ಲಾಂಡ್ರಿಂಗ್ ಅಂತ ಸ್ವತಃ ಸುಪ್ರೀಂ ಕೋರ್ಟೇ ಹೇಳಿರುವುದರಿಂದಾಗಿ ಈಗ ಅರವಿಂದ್ ಕೇಜ್ರಿವಾಲ್ ಇಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ ಮತ್ತು ಅವರು ಕೇಳಿದಂಥ ಮಾಹಿತಿಯನ್ನು ನೀಡಬೇಕಾಗತ್ತೆ. ನೀಡದೇ ಇರುವ ಸಂದರ್ಭದಲ್ಲಿ ಬಂಧಿಸಿ ಅವರನ್ನು ವಿಚಾರಣೆ ಮಾಡಬೇಕಾದಂಥ ಅನಿವಾರ್ಯತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಒದಗುತ್ತೆ. ಹೀಗಾಗಿ ಹೊಸ ವರ್ಷದ ಮೊದಲ ಸುದ್ದಿ ಇದಾಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಏನಾಗುತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.